ಮಾಸ್ತಿ. ನನ್ನ ಹೆಸರು ಸೈಯದ್ ರಸೂಲ್ ದರ್ವೇಶ್ ಅಂತ. ಜಮಾಲ್ ಶಾ ಮಕಾನ್ ಸುನ್ನಿ ಅಂತ ಐತೆ ಅಲ್ಲಿ ದರ್ಗಾದು. ನಾನು ಹಿರಿಡಿಟಿ ಅಲ್ಲಿ ಸಜ್ಜಾದ ನಶಿ. ನಾನು ಅಲ್ಲಿ ವಕ್ಫ್ ಬೋರ್ಡ್ನಿಂದ ನನಗೆ ಮುತುವಲ್ಲಿ ಮಾಡಿದ್ದಾರೆ. ಮೂರು ವರ್ ಮೂರು ಮೂರು ವರ್ಷಕ್ಕೆ ಎರಡು ಟೈಮ್ ರಿನ್ಯೂವಲ್ ಆಗಿದೆ. ಮೂರನೇ ಟೈಮು ರಿನ್ಯೂವಲ್ಗೆ ಪೆಂಡಿಂಗ್ ಐತೆ. ಅದು ಅದು ಆಲೆ ಹದೀಸ್ ಅವರು ಇದು ಕಾಂಪ್ಲೆಕ್ಸ್ ಕಟ್ಟಿದ್ದೀನಿ ನಾನು ಲೋನ್ ತಗೊಂಡು ಸೆಂಟ್ರಲ್ ವಕ್ಫ್ ಕೌನ್ಸಿಲ್ನಿಂದ. ಕಾಂಪ್ಲೆಕ್ಸ್ ಕಾ ಕೆಲಸ ನಡೀತಾ ಐತೆ, ಎಲ್ಲ ರೆಡಿ ಮಾಡಿದ್ದೀನಿ ಕಾಂಪ್ಲೆಕ್ಸು. ಅದು ಓಪನ್ ಮಾಡೋಕ್ಕೆ ವಕ್ಫ್ ಕೌನ್ಸಿಲ್, ಸ್ಟೇಟ್ ವಕ್ಫ್ ಕೌನ್ಸಿಲ್ ಅವರು ವೈಸ್ ಚೇರ್ಮನ್ ಬಂದಿದ್ದರು. ಅವರು ಓಪನ್ ಮಾಡೋಕ್ಕೆ ಅವರು ಆಲೆ ಹದೀಸ್ ಅಂತ ಇದ್ದಾರೆ ಮಾಸ್ತಿನಲ್ಲಿ. ಅವರು ಬಂದು ನಮ್ಮ ಬೆಳಿಗ್ಗೆ ನಮ್ಮ ಮೇಲೆ ಹಲ್ಲೆ ಮಾಡಿ ಗಲಾಟೆ ಮಾಡಿ ಹೋಗಿದ್ರು ಅವರು. ಎರಡು ಜನ, ನೇಮತುಲ್ಲಾ ಬೇಗು, ಸುಹೇಲ್ ಬೇಗ್ ಅಂತ ಇಬ್ಬರು. ಆಮೇಲೆ ಅವರು ಬಂದ್ಬಿಟ್ಟು ಮತ್ತೆ ಹೋಗ್ದೆ ಸರ್ಕಲ್ ಇನ್ಸ್ಪೆಕ್ಟ್ರ್ ಅವ್ರಿಗೆ ಗೊತ್ತಾಯಿತು. ಅವ್ರು ಬಂದು, ಏಯ್ ಮಾಡಬೇಡಿ, ಯಾರೋ ದಿಲ್ಲಿನಿಂದ ಬರ್ತಾ ಇರೋದಂತ ಎಸ್ ಪಿ ಸಾಹೇಬರು, ಸರ್ಕಲ್ ಸಾಹೇಬರು ಬಂತು ಎಲ್ಲ ಮಾಜರ್ ಮಾಡಿ ಎಲ್ಲ ಪ್ರೋಗ್ರಾಮ್ ಎಲ್ಲ ಆಯಿತು ಸರ್. ಆದಮೇಲೆ ಒಂದೇ ಟೈಮು ಮೂವತ್ತು ನಲ್ವತ್ತು ಜನ ಬಂದು ನಾವು ನನ್ನ ಅಳಿಯ ಅಲ್ಲಿ ಈಚೆ ನಿಂತ್ಕೊಂಡು
ಜಿಆರ್ ಆರ್ಥೋಪೆಡಿಕ್ಸ್ ಕೋಲಾರ್ ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು ಏಳು ಸೊನ್ನೆ ಎರಡು ಎರಡು ಐದು ಮೂರು ಎರಡು ಎರಡು ಐದು ಐದಕ್ಕೆ ಇಂದೇ ಕರೆ ಮಾಡಿ.
ಇದ್ದೀವಿ. ನನ್ನ ಮೊಮ್ಮಗ ಐತೆ ಮೂರು ವರ್ಷದ್ದು. ಅದಕ್ಕೆ ಫಸ್ಟು ಅವ್ರ ಮೇಲೆ ಹೊಡೆದ್ಬಿಟ್ಟು ಮಗಗೆ, ಮಗಳಿಗೆ, ಆಮೇಲೆ ನನಗೆ ಒಂದೇ ಟೈಮು ಐದು ಹತ್ತು ಜನ ಮೇಲೆ ಬಿದ್ದುಬಿಟ್ಟು ಕಣ್ಣಿಗೆ ಇದು ಎಲ್ಲ ಹೊಡೆದು, ಮೇಲೆ ಎಲ್ಲ ಹೊಡೆದು, ಹಾರ್ಟ್ಗೆ ಎಲ್ಲ ಇದು ಆಗಿದೆ, ಲಿವರ್ಗೆ. ನನಗೆ ಇಲ್ಲಿ ಎಲ್ಲ ಚುಚ್ಚಿ ಇದು ಎಲ್ಲ ಮಾಡಿದ್ದಾರೆ. ಕಣ್ಣಿಗೆ ಎಲ್ಲ ಏಟು ಬಿದ್ದಿದೆ. ಸರ್ಕಲ್ ಸಾಹೇಬರು ಎಲ್ಲ ಮಾಜರ್ ಮಾಡಿದ್ರು, ಅವರು ನೋಡಿದ್ರು, ಎಮ್ ಎಲ್ ಸಿ ಬರೆದು ಬರ್ದ್ಕೊಂಡು ಹೋಗಿದ್ದಾರೆ. ಇನ್ನೂ ನಮಗೆ ಎಫ್ ಐ ಆರ್ ಬಂದಿಲ್ಲ. ಮೂರು ಗಂಟೆ ಆಗಿದೆ ಈಗ. ವೇಟ್ ಮಾಡಿಕೊಂಡು ಇಲ್ಲಿ ಕಳಿಸಿದ್ದಾರೆ. ಅವರೇ ಬಂದು ಮಾಲೂರಿನಲ್ಲಿ ಸರ್ಕಲ್ ಸಾಹೇಬರು ಮಾಜರ್ ಮಾಡಿಬಿಟ್ಟು, ಇಲ್ಲ ಅವ್ರಿಗೆ ವಾಮಿಟ್ ಆಗ್ತೈತೆ, ಅರ್ಜೆಂಟು ಕೋಲಾರ ದೊಡ್ಡ ಹಾಸ್ಪಿಟ್ಲ್ಗೆ ಕಳಿಸ್ಬಿಡಿ ಅಂತ ಅವರೇ ಕಳಿಸಿದ್ದು ಸರ್ ಇಲ್ಲಿ.
ಏನು ವಿಚಾರಕ್ಕೆ ಅವ್ರು ಗಲಾಟೆ ಮಾಡ್ತಾರೆ?
ಸರ್, ಏನು ವಿಚಾರ ಅಂದರೆ, ನಮ್ಮದು ಫಿರ್ಕೆ ಫಿರ್ಕಾ ಅಂತ ಹೇಳ್ತೀವಿ ನಾವು. ಸುನ್ನಿ ದರ್ಗಾಗೆ, ಮಠ ಮಂದಿರಗೆಲ್ಲ ನಾವು ಪೂಜೆ ಮಾಡೋವರು ನಾವು. ಅವರು ಅಹ್ಲೆ ಹದೀಸ್ ಅವರು. ಅವ್ರಿಗೆ ನಮಗೆ ಸಂಬಂಧನೇ ಇಲ್ಲ ಸರ್, ಅದು ಕನೆಕ್ಷನ್ನೇ ಇಲ್ಲ. ದರ್ಗಾ ಮೇಲೆ ಹೂ ಹಾಕಬಾರ್ದು, ಬಟ್ಟೆ ಹಾಕಬಾರ್ದು, ಇದು ಹರಾಮ್ ಅಂತ ಹೇಳೋದು.
ಫಸ್ಟು ಮೂರು ಜನ ಬಂದಿದ್ದರು. ಯಾರು? ಶೌಕತುಲ್ಲಾ ಬೇಗು, ನೇಮತ್ ಬೇಗು, ಸುಹೇಲ್ ಬೇಗು, ಸಫ್ದರ್ ಬೇಗ್. ನಾಲ್ಕು ಜನ ಬಂದು ಅವರು ಎಲ್ಲ ಮಾತಾಡ್ಕೊಂಡು ಹೋಗಿ ಮತ್ತೆ ಇದು ಆಗಬಾರ್ದು ಅದೇ ಆಗಬಾರ್ದು ಅಂತ ಇದು ಹೂ ಕಟ್ಟಿದ್ದೀನಿ ನನ್ನ ದರ್ಗಾ ಮೇಲೆ, ಅದಕ್ಕೋಸ್ಕರ ಬಂದು ಹೊಡೆದಿದ್ದಾರೆ. ಹ್ಞೂ, ಹೂ ಹಾಕಿದ್ದು, ಬಟ್ಟೆ ಹಾಕಿದ್ದಾರೆ. ಅವ್ರ ಮೆಂಬರು ಬಂದರೆ ಅಲ್ಲ, ವೈಸ್ ಚೇರ್ಮನ್ ಅವರೂ ಬಟ್ಟೆ ಹಾಕಿದ್ರು, ಅದ್ರ ಮೇಲೆ ಹೂ ಹಾಕಿದ್ದಾರೆ. ಎಲ್ಲ ಫಾತೆಹ ಎಲ್ಲ ಓದಿದ್ದಾರೆ ಅವರು. ಎಲ್ಲ ನೋಡಿಕೊಂಡು ಒಂದೇ ಟೈಮು ನಮ್ಮ ಮೇಲೆ ಬಂದು ಹೊಡೆದು ಇದಕ್ಕೋಸ್ಕರ ಅವರು ಆಲೆ ಹದೀಸ್ ಸರ್ ಅವರು, ಅವ್ರಿಗೆ ನಮಗೆ ಸಂಬಂಧ ಇಲ್ಲ. ಈ ಪ್ರಾಪರ್ಟಿ ಐತೆ ಹನ್ನೊಂದು ಎಕರೆ, ನಮ್ಮ ಅಪ್ಪ ತಾತ ಮುತ್ತಾತ ಅವರು ಅವರು ವಫ್ ಮಾಡಿರೋದು ನೈನ್ಟೀನ್ ಸಿಕ್ಸ್ಟಿ ಫೈವ್ನಲ್ಲಿ ಗೆಜೆಟ್ನಲ್ಲಿ ಎಲ್ರದ್ದು ಸೈನ್ ಐತೆ, ಎಲ್ರದ್ದು ಐತೆ. ಅವರು ವಫ್ ಮಾಡಿರೋದು, ವಫ್ ಪ್ರಾಪರ್ಟಿ ಅದು. ಪದೇ ಪದೇ ಬಂದು ನಿನ್ನ ಅಪ್ಪಂದು ನಿಮ್ಮ ತಾತಂದು ಅಂತ ಕೇಳೋದು, ಅವರು ಕಲ್ಲೆತ್ತೋದು, ಒಡೆಯೋದು, ಅಯ್ ಹೋಗೋ ಇಲ್ಲಿಂದ ನಿಮ್ಮ ಊರು ಇದು ಇಲ್ಲ ಅಂತ ಹೇಳೋದು, ಆ ಥರ ಮಾಡ್ತಾಯಿದ್ದಾರೆ ಸರ್. ಪದೇ ಪದೇ ಇದು ನಾಲ್ಕನೇ ಸತಿ ಮಾಡಿರೋದು. ಅದು ದರ್ಗಾ ಇರೋದು ಜೀವ ಸಮಾಧಿ. ಮುನ್ನೂರು ಐವತ್ತು ವರ್ಷ ಆಯಿತು ಸರ್, ಮುನ್ನೂರ ನಲ್ವತ್ನಾಲ್ಕು ವರ್ಷ ಅದು. ನಾವು ಈಗ ಗಂಧಕ ಪೂಜೆ ನಡೀತಾ ಇರೋದು. ಅದು ನಮ್ಮ ಅಂಶನಿಂದಾನೇ. ನಾನು ಅಲ್ಲಿ ಸಜ್ಜಾದ, ನಮ್ಮ ಅಪ್ಪ ಇದ್ದೆ, ನಮ್ಮ ತಾತ ಆ ಥರ ಮಾಡ್ಕೊಂಡು ಬರ್ತಾಯಿದ್ದರು. ಮುತುವಲ್ಲಿ ಬೇರೆ ಅವರು ಆಗ್ಬೋದು, ಮತ್ತು ಸಜ್ಜಾದ ಒಬ್ಬರೇ ಬರೋದು ವಂಶಕ್ಕೆ, ಆ ಥರ ಮಾಡ್ಕೊಂಡು ಬರ್ತಾ ಇರೋದು. ನಾವು ನಾನ್ನೂರು ವರ್ಷದಿಂದ ಅಲ್ಲೇ ಊರಿನಲ್ಲಿ ಇರೋದು. ನಾವು ಊರವ್ರು ಬರೋದು, ನೀವು ಈ ಊರವರಲ್ಲ ಬೆದರಿಸೋದು. ಆ ಅಲೆ ಹದೀಸ್ ಅವರು. ಆ ಇಸ್ಕೂಲ್ ಜಾಗ, ಇಸ್ಕೂಲ್ ಐತೆ ನೋಡಿ, ಪಬ್ಲಿಕ್ ಇಸ್ಕೂಲ್ ಅಂತ, ಹೈಸ್ಕೂಲ್. ಆ ಇಸ್ಕೂಲ್ಗೆ ಎರಡು ಎಕರೆ ಹತ್ತು ಗುಂಟೆ ರಹಿ ಮುನೀಸ ಅಂತ ನಮ್ಮ ಅಜ್ಜಿ ಗಿಫ್ಟ್ ಕೊಟ್ಟಿರೋದು. ಡಾಕ್ಯುಮೆಂಟ್ ನಮ್ಮ ಹತ್ರ ಐತೆ. ತಾಲೂಕು ಆಫೀಸ್ ಹೋಗಿದ್ರೆ ತಾಲೂಕು ಆಫೀಸ್ನಲ್ಲಿ ಸಿಕ್ಕುತ್ತೆ. ಇನ್ನೊಂದು ಅಲ್ಲಿ ಮಾತಿಕೆರೆ ಅಂತ ಐತೆ, ಅವ್ರಿಗೆ ಎರಡೂವರೆ ಎಕರೆ ಗಿಫ್ಟ್ ಕೊಟ್ಟಿದ್ದಾರೆ ಆ ಕಾಲದಲ್ಲಿ. ಅಂಥ ಪುಣ್ಯ ಮಾಡೋರು ನಮ್ಮ ಕ ವಂಶವ್ರು ಇರೋದು. ಕೆಟ್ಟ ಕೆಲಸ ಮಾಡೋದಿಲ್ಲ. ನಾವು ಊರಿನಲ್ಲಿ ಕೂತ್ಕೊಳ್ಳೋದಿಲ್ಲ, ಮನೆ ಬಿಟ್ಟರೆ ಮಶಾಣ, ಮಶಾಣ ಬಂದರೆ ಮನೆ ಅಷ್ಟೇ ಓಡಾಡೋದು ಸರ್ ನಾವು. ಇದು ಇದೇ ಥರ ಒಂದು ನಾಲ್ಕು ಸತಿ ಮಾಡಿದ್ದಾರೆ ಸರ್ ಅವರು.
ನಿಮಗೆ ರಕ್ಷಣೆ ಬೇಕು.
ನನಗೆ ರಕ್ಷಣೆ ಬೇಕು. ಎಸ್ ಪಿ ಸಾಹೇಬ್ರ ಹತ್ರ ಕೇಳ್ಕೊಳ್ತಾ ಇದ್ದೀನಿ. ಸರ್ಕಲ್ ಸಾಹೇಬರು ಪ ಇದು ಮಾಡ್ತಾ ಇದ್ದಾರೆ ನಮಗೆ ಹೆಲ್ಪು. ಸ್ವಲ್ಪ ತಾವಿನಿಂದ ಸ್ವಲ್ಪ ಹೆಲ್ಪು ಬೇಕು ಸರ್. ಎಸ್ ಪಿ ಸಾಹೇಬ್ರಿಗೆ, ಡಿ ಸಿ ಸಾಹೇಬ್ರಿಗೆ ಸ್ವಲ್ಪ ಹೇಳ್ಬೇಕು ಸರ್ ತಾವು. ನಮಗೆ ನ್ಯಾಯ ಬೇಕು ಸರ್ ನಮಗೆ.
ನನ್ನ ಹೆಸರು ಐಶಾ ಪರ್ವೀಜ್ ಅಂತ. ನಾನು ಮುತ್ವಲ್ಲಿ ಸಜ್ಜಾದ ನಶೀನ್ ಸೈಯದ್ ರಸೂಲ್ ದರ್ವೇಶ್ ಅವ್ರ ಹೆಂಡತಿ. ನಾವು ನಿನ್ನೆ ಒಂದು ಉದ್ಘಾಟನಾ ಸಮಾರಂಭ ಇಟ್ಕೊಂಡಿದ್ವಿ ಜಮಾಲ್ ಶಾ ಮಕಾನ್ ಶಾಪಿಂಗ್ ಕಾಂಪ್ಲೆಕ್ಸ್ದು. ಅದು ಸುಸೂತ್ರವಾಗಿ ನಡೀತಾ ಇತ್ತು. ಮಧ್ಯದಲ್ಲಿ ಕಿಡಿಗೇಡಿಗಳು ಅಹ್ಲೆ ಹದೀಸ್ ಅವ್ರು ಬಂದು ಎಂಟ್ರಿ ಮಾಡಿ ನಮಗೆ ತುಂಬ ನೋವು ಕೊಟ್ಟು, ಮಗ್ ನನ್ನ ಮಗಳು ಮೊಮ್ಮಕ್ಕಳು ಎಲ್ಲ ಇದ್ವು, ಹೆಣ್ಮಕ್ಳು ಎಳ್ದಾಡಿ ಜೀವ ಬೆದರಿಕೆ ಕೊಟ್ಟು ನಮಗೆ ನಿಮ್ಮ ತಲೆ ತಕ್ಕೊಂಡು.
ಹೋಗ್ತೀವಿ ಅಂತ ಹೇಳಿ, ನೀವು ಊರಲ್ಲಿ ಹೆಂಗೆ ಬದುಕ್ತೀರಾ ಅಂತ ನಮ್ಮ ಫ್ಯಾಮ್ಲಿಗೆಲ್ಲ ಅವ್ರು ಚಾಲೆಂಜ್ ಮಾಡಿಬಿಟ್ಟು, ನಾವು ಯಾವಾಗಿಂದ ನಮ್ಮ ಮನೆಯವರು ಸಜಾದ ನಶೀನ್ ಮಾಡಿದ್ದಾರೆ ಆವಾಗಿಂದನೂ ತೊಂದರೆ ಕೊಡ್ತಾ ಇದ್ದಾರೆ. ನಾವು ಡೆವಲಪ್ಮೆಂಟ್ ಮಾಡಿ ಸಾಲ ಸೋಲ ಮಾಡಿ ಏನು ಸಾರ್ಥಕ? ಒಂದು ವಕ್ಫ್ ಸ್ವತ್ತು ಸ್ವತ್ತನ್ನು ನಾವು ಉಳಿಸ್ತಾ ಇದ್ದೀವಿ. ನಮ್ಮ ವಂಶ ಪರಂಪರೆ ರೀತಿ ರಿವಾಜು ಏನಿದೆ ಅದನ್ನು ನಾವು ಫಾಲೋ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಾವು ಯಾರಿಗೂ ನಾವು ಸಾಧು ಸಂತರಾಗಿ ತೊಂದರೆ ಕೊಟ್ಟವರಲ್ಲ ಈವರೆಗೂ. ನಾನು ಈ ಹಿಂದೆನೂ ಹಲವಾರು ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ. ನಾವು ವಿ ಕ ಎಲ್ಲ ಇದರಲ್ಲೂ ಆಫೀಸ್ಗಳಲ್ಲಿ ನ್ಯಾಯಾಲಯಗಳಲ್ಲಿ ನಾವು ಒಂದು ದೂರುಗಳನ್ನ ಸಲ್ಲಿಸಿದ್ರು ನಮ್ಗೆ ಈವರೆಗೂ ಏನೂ ಪರಿಹಾರ ಸಿಕ್ಕಿಲ್ಲ. ಹೇಳ್ತಾರೆ ನೋಡ್ತೀವಿ ಮಾಡ್ತೀವಿ ಅಂತ ಅಂದ್ಬಿಟ್ಟು ನಿನ್ನೆ ಹೋಗೋ ಬರೋ ಜೀವ ಆಗಿತ್ತು. ನಿನ್ನೆ ಗ್ರೂಪ್ ಅಟ್ಯಾಕ್ ಮಾಡಿ ನಮ್ಮ ಮೇಲೆ ಅಟೆಂಪ್ಟ್ ಟು ಮರ್ಡರ್ ಮಾಡಿ ನಮ್ಮನ್ನು ಮುಗ್ಸೋಕ್ಕೆ ಇವರು ಪಿತೂರಿ ಮಾಡ್ಕೊಂಬಂದಿದ್ರು. ಬೆಂಗಳೂರಿಂದ ಎಲ್ಲ ಕರೆಸಿದ್ದಾರೆ. ನಾವು ಮಾಹಿತಿ ಇದ್ದರೂ ನಮ್ಮ ಜಾಗದಲ್ಲಿ ನಾವು ಬದುಕ್ತೀವೋ ಸಾಯ್ತೀವೋ ಗೊತ್ತಿಲ್ಲ. ನಮ್ಮ ಮಕ್ಕಳಿಗೆ ಮುಂದೆ ನಮ್ಮ ಸಂತತಿ ಇದೆಯಲ್ಲ ಅವರನ್ನು ಇವರು ನಶಿಸ್ಬಿಡೋರು. ನಿನ್ನೆ ನಾನು ಪೊಲೀಸ್ ಸಹಾಯವಾಣಿಗೆ ಸ ಫೋನ್ ಮಾಡಿದ್ದಕ್ಕೆ ಪೊಲೀಸ್ನವ್ರಿಗೆ ಧನ್ಯವಾದ ತಿಳಿಸ್ತೀನಿ. ಬಂದು ಇವ್ರಿಗೆಲ್ಲ ಮೆಡಿಕಲ್ದೆಲ್ಲ ನೋಡಿ ಅಲ್ಲಿ ರಾಡ್ಗಳೆಲ್ಲ ಬಿದ್ದಿದೆ. ನಾವು ಯಾವುದನ್ನು ಇವ್ರನ್ನ ಆಸ್ಪತ್ರೆಗೆ ಬರೋ ಥರ ತುರಿಲಿ ಏನೂ ನೋಡಲಿಲ್ಲ. ಈ ಥರ ಎಲ್ಲ ಮಾಡಿದ್ದಾರೆ. ನಾವು ನಿಮ್ಮ ಮಾಧ್ಯಮದ ಮೂಲಕ ಇಷ್ಟನ್ನೇ ಕೋರ್ಕೋತೀವಿ, ನಮಗೆ ಜೀವ ರಕ್ಷಣೆ ಬೇಕು, ನಮ್ಮ ವಕ್ಸತ್ತನ್ನು ಸಂರಕ್ಷಣೆ ಮಾಡಿ. ಯಾಕಂದರೆ ತುಂಬ ಪವಿತ್ರವಾದವ್ರವರು, ಜೀವ ಸಮಾಧಿ ಇರೋದು. ಅಲ್ಲಿ ಈ ಥರ ಅಪಚಾರ ಅನಾಚಾರಕ್ಕೆ ಮಾಡಿದ್ರೆ ನಾವು ಸಹಿಸೋದಿಲ್ಲ. ನಾವು ಯಾರ ಮೊರೆ ಹೋಗ್ಬೇಕು ಇವಾಗ? ಕೋರ್ಟಲ್ಲೂ ನಾವು ಅವ್ರ ಮೇಲೆ ಸ್ಟೇ ಇದ್ಮೇಲೂ ನಮ್ಗೇನು ಅಗತ್ಯ ಕ್ರಮ ತೊಗೊಂಡಿದ್ದೀರಾ? ನಾನು ಪ್ರಶ್ನಿಸ್ತೀನಿ, ಡಿ ಸಿ ಸಾಹೇಬ್ರ ಹತ್ರ ಮನವಿ ಮಾಡ್ಕೋತೀನಿ, ಎಸ್ ಪಿ ಸಾಹೇಬ್ರ ಹತ್ರ, ನಮ್ಮ ಬೆಂಗಳೂರಲ್ಲಿರೋ ವರಿಷ್ಠಾಧಿಕಾರಿಗಳು ಕೇಳ್ತಾ ಇದ್ದೀನಿ, ದಯಮಾಡಿ ನಮಗೆ ಜೀವ ರಕ್ಷಣೆ ಕೊಡಿ, ನಮಗೆ ನ್ಯಾಯ ಬೇಕು ಸ್ವಾಮಿ. ಸ
ಈಗ ಯಾರಿಂದ ಎಲ್ಲಿ ತೊಂದರೆ ಆಗ್ತದೆ?
ಆ ಮಾಸ್ತಿ ಗ್ರಾಮ, ಮಾಲೂರು ತಾಲೂಕು, ಕೋಲಾರ ಜಿಲ್ಲೆ.
ಯಾರು
ಇಲ್ಲಿ ವಕ್ಫ್ ಸ್ವತ್ತಾಗಿರುವಂಥ ನಮ್ಮ ವಂಶ ಪಾರಂಪರ್ಯಸ್ಥರು ದಾನ ಮಾಡಿರುವಂತಹ ಹಜರತ್ ಜಮಾಲ್ ಶಾ ಮಕಾನ್ ಸುನ್ನಿ ಸಂಸ್ಥೆ ಆಗಿರುತ್ತಿದ್ದು, ಇದು ಪ್ಯೂರ್ಲಿ ಸುನ್ ಸುನ್ನಿ ಸಂಸ್ಥೆ. ಇದರಲ್ಲಿ ಅಹ್ಲೆ ಹದೀಸ್ ಅವ್ರದ್ದು ಯಾವುದು ಹಸ್ತಕ್ಷೇಪ ಇಲ್ಲ. ಅವ್ರಿಗೆ ಸ್ಟೇ ಆರ್ಡ್ರ್ ಸಿಕ್ಕಿದ ಮೇಲೂ ಏಂತಕ್ಕೆ ಈ ಥರ ಮಾಡ್ತಾ ಇದ್ದಾರೆ? ಇದು ನನಗೆ ಬೇಕು ಉತ್ತರ.
ಯಾರು ಮಾಡ್ತಾ ಇರೋದು ನಿಮ್ಮ ವಿರುದ್ಧ?
ಅಹ್ಲೆ ಹದೀಸ್ ಮಸ್ಜಿದ್ ಗ್ರೂಪ್ನವರು, ಬೇರೆಯವ್ರಿಗೆ ಯಾರೂ ಇಲ್ಲ. ಅವ್ರು ಎಲ್ಲೋ ಹೊರಗಡೆಯಿಂದ ಬಂದಿರೋರ್ದು, ಅವ್ರದ್ದು ಇತಿಹಾಸನೇ ಇಲ್ಲ. ಅವ್ರು ಇಪ್ಪತ್ತು ಮೂವತ್ತು ವರ್ಷ ಆಗಿದೆ ಬಂದು ಊರಿಗೆ. ನಾವು ನೂರಾರು ವರ್ಷದಿಂದ ಬದುಕ್ತಾ ಇರೋರು. ನಾವು ಅವ್ರನ್ನ ಹೆದರ್ಕೊಂಡು ಊರು ಬಿಟ್ಟು ಹೋಗ್ಬೇಕಾ, ಇಲ್ಲ ನಾವು ಸಾಯ್ಬೇಕಾ, ಇಲ್ಲ ನಾವು ಸೂಸೈಡ್ ಮಾಡ್ಕೋಬೇಕಾ? ಇವ್ರು ಈ ಥರ ಪದೇ ಪದೇ ನಮ್ಮ ಮೇಲೆ ಗುಂಪು ದಾಳಿ ಮಾಡಿದ್ರೆ ನಾವು ಏನು ಮಾಡೋದು? ಸಣ್ಣ ಮಕ್ಳನ್ನ ತೊಗೊಂಡು ನಾವು ಅಲ್ಲಿ ಪೂಜಾ ಕಾರ್ಯ ಮಾಡಿಕೊಂಡು ನಮ್ದು ಏನೈತೋ ನಾವು ಶಿಸ್ತಾಗಿ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮ ಆಚರಣೆ ಸುನ್ನಿ ಧರ್ಮದ ನಾವು ಮಾಡ್ತಾ ಇದ್ದೀವಿ. ಹೂವು ಹಾಕೋದು ಬೇಡ, ದೀಪ ಅಂಟಿಸೋದು ಬೇಡ. ಅಲ್ಲಿ ಅವ್ರು ಬರ್ದಿರೋದೇ ವಕ್ಫು ಮನುಷ್ಯ ಅಂತ ಇರುತ್ತೆ. ಒಬ್ಬ ಸಾಧು ವಕ್ಫ್ ಮಾಡಬೇಕಾದ್ರೆ ಕೆಲವೊಂದನ್ನು ನಿಯಮಗಳನ್ನ ಬರ್ದಿರ್ತಾರೆ. ಅಲ್ಲಿ ಸೂಫಿ ಸಂತರಿಗೆ ಊಟ ಹಾಕಬೇಕು, ಅನ್ನದಾನ ಮಾಡಬೇಕು, ದೀಪಾಲಂಕಾರ ಮಾಡಬೇಕು, ಹೂವು ಅರ್ಪಿಸ್ಬೇಕು, ಗಂಧ ಊದ್ಗಡ್ಡಿ ಎಲ್ಲ ಮಾಡಬೇಕು ಅಂತ ಇದೆ. ನಾವು ಅದನ್ನೇ ಫಾಲೋ ಫಾಲೋ ಮಾಡ್ತಾ ಇದ್ದೀವಿ. ವಿ ಪ್ರಪಂಚದ ಎಲ್ಲ ದರ್ಗಾದಲ್ಲೂ ಇದೇ ನಡೀತಿರೋದು. ಇದೇನು ವಿಚಿತ್ರ ಅಲ್ಲ, ವಿಶಿಷ್ಟ ಅಲ್ಲ, ಹೊಸದಲ್ಲ ಇದು. ಇದು ಯಾವುದು ನಾವು ಇಂಟ್ರಡಕ್ಷನ್ ಮಾಡಿರೋ ರೀತಿ ನೀತಿ ಅಲ್ಲ, ಇರೋದನ್ನೇ ನಾವು ಆಚರಣೆ ಮಾಡ್ತಾ ಇರೋದು. ಇದರಲ್ಲಿ ತಪ್ಪೇನಿದೆ? ನಿನ್ನೆ ಸಬ್ದಾರ್ ಬೇಗು ಮತ್ತು ಇವನು ಶೌಕತುಲ್ಲಾ ಅವನು ಯಾರೋ ಫರೀಜ್ ಅಂತೆ, ಇವರೆಲ್ಲ ಸೇರಿಕೊಂಡು ನಮಗೆ ನೀವು ಹೂವು ಹಾಕಬೇಡಿ ಅಂತ ಸರ್ಕಲ್ ಸಾಹೇಬ್ರು ಮುಂದೆ ಕೂಡಿಸ್ಕೊಂಡು ಹೇಳ್ತಾರೆ. ಅವ್ರಿಗೇನು ರೈಟ್ಸ್ ಇದೆ? ಅವ್ರಿಗೇನಿದೆ? ಅವ್ರು ಯಾಕೆ ಕೇಳ್ತಾ ಇದ್ದಾರೆ? ಅವ್ರ ಲೋಕಲ್ ಸ್ಟ್ಯಾಂಡಿ ಏನಿದೆ? ಅವ್ರ ಇಂಟ್ರೆಸ್ಟ್ ಏನು? ನಿಮ್ಮ ಇದಕ್ಕೆ ನಾವು ಆಚರಣೆಗೆ ಬಂದು ತೊಂದರೆ ಕೊಡ್ತಾ ಇಲ್ಲ. ನಮ್ಗೆ ಯಾಕೆ ತೊಂದರೆ ಕೊಡ್ತಾ ಇದ್ದೀರಾ? ನಾವು ಬದುಕಬೇಕಾ, ಸಾಯ್ಬೇಕಾ?